ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ಗುಂಬಜ ಕುಂದದಂಗ ಭ್ರಮಿಯಾಗತೈತೆ, ನೆನಪಾಗತೈತೆ.
ಏ ಕಾಣ್ತಾಳೆ.
ಗೊತ್ತಿರಲಾರದ ಊರಿಗೆ ನೀ ಹೋಗತಿ ಹಿಂದಲ್ಲ ನಾಳಿಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗ್ಲಿಲ್ಲ. ಛೇ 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 ಛೇ, ಸಾಕಾಗಿ ಹೋಗೈತ್ರಿ ಹಾಳಾದ ಕಾಲೇಜ್ ಜೀವನ ಅಂತೀನಿ. ಅಲ್ರಿ, ಅಡ್ಡಾಡಿ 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 ನನ್ನ ಕೈ ಕಾಲಾನು ಲಾಡಿನ ಜೋತಾಡಕತ್ತಾವ್ರಿ. ಇನ್ನು ಮದುವಿಲ್ಲ ಮುಂಜಿಲ್ಲ, ಮದುವೆ ಆದ್ಮೇಲೆ ಹೆಂಗಂತೀನಿ. ನನ್ನ ಜೀವ ಒಂದ್ ನಮೂನಿ ಹಂಗ ಜೋತಾಡಕತೈತ್ರಿ. ಇತ್ತಾಗ ಯಾವ್ದೋ ಒಂದ ಸೂಪರ್ ಹುಡುಗಿ ಬರುವಂಗ ಕಾಣಕತ್ತಾಳ, ಬರ್ಲಿ ಬರ್ಲಿ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾಧಿಪುರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಡ್ಯಾಳ ಪ್ರೀತಿ ಮ್ಯಾಗ. ರಾಧಿಪುರ ಬರತಾಳ ಕನಸಿನ್ಯಾಗ, ಅವಯ ಬಿಸಾಡ್ಯಾಳ ಪ್ರೀತಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಭೂಮಿ ಮ್ಯಾಗ. ಗೆಳತಿ ದೂರಾದರೆ ನನಗೆ ಯಾರಾಸರೆ, ಪ್ರೀತಿ ಹಾಕೊಂಡ ನೀ ಹೋದರೆ ನನ್ನ ಮಣ್ಣ ಕೊಡಕ ಬಾರ, ನನ್ನ ಮನ್ಸಿಗರ ಬಾರ, ನನ್ನ ಮನ್ಸಿಗರ ಬಾರ. ಕಣ್ಣಾಗ ನೀ ನನ್ನ ಕಾಡಿ, ಮನಸ್ಸಿನೊಳಗ ನೀ ಮೂಡಿ, ದಾಟಿ ಹೊಂಟಂಗ ಈಗ ನನ್ನ ಪ್ರೀತಿಗೆ ಬೇಲಿ. ಮನಸೊಪ್ಪದ ಮೈ ಒಪ್ಪದ ಕೊಟ್ಟ ನೀನು ಹೊಂಟಿ ಹಂಗ, ಬಂದ ಮನೆ ಬಿಟ್ಟ ನೋಡ, ಐತಿ ನನ್ನ ಗೊಪ್ಪಿ ಗೋಡ, ಗೋಡಲಿ ಆಗೋಣ ಜೋಡ. ಗೆಳತಿ.
1 2 3 4 5 6 7 8 9 10 11 12 1 2 3 4 5 6 7 8 9 10 11 12 तेरा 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 3 3 3 In love you
ಬಿದ್ದಂಗ ಸೂರ್ಯನ ಕಿರಣ, ಬೇಗ ಏರೇಳ ಬದಾಮಿ ಸೌಂದರ್ಯನ. ಬೆರಿಕಿ ಬಾಳ ಬದಾಮಿ ಹೆಣ್ಣ, ಹೊಡಿತಾಳ ಒಮ್ಮೊಮ್ಮೆ ಕಣ್ಣ, ಗುಂಗ ಹಿಡಿಸಿ ಬಿಟ್ಟಾಳಲ್ಲೋ ಉತ್ತರ ಕರ್ನಾಟಕ ಹುಡುಗರನ, ತಲೆಯ ಕೆಡಿಸಿ ಬಿಟ್ಟಾಳಲ್ಲೋ ಓಬಳಾಪುರ ದಾಂಡಿ RLT ಹುಡುಗರನ. ಮಾಡುವುದೆಲ್ಲ ನೀನ ಮಾಡಿದಿ, ಕೈಯಾಗ ಸರಾಯಿ ಬಾಟ್ಲಿ, ಎಳ್ಳ ಸೊಂಟ ಕುಂಡಸತಿ ಪುಲ್ಲ, ಮಾರಿಯ ಮ್ಯಾಲ ರಸರಸಗಲ್ಲ, ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಕಂಡಾಗ ಕನ್ನಡದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಹೆಚ್ಚಾಗಿ ಕತ್ತಲದಾಗ, ಹಾಲಾಗ ತೀನಂತ ಗೆಳತಿ ಮನಿ ಮುಂದ ಬೆಟ್ಟಾಗಿದೆ ನಮ್ಮನೆಯ ಹಿತ್ತಲದಾಗ. ಬಾದಿ ಗೆಳೆಯ ಮನಸ ಮಾಡಿ ವಲ್ಲನದಾಗ, ಬಡತನ ನೋಡಿ ಅರಗಿ ಎಂದ ಕಾಣಿಸಬೇಕ ದುಡದ, ಚಂದುಳ್ಳ ಚೆಲುವ ನಿನಂತ ಅಳವ, ಮ್ಯಾಗಿನ ಬ್ರಹ್ಮ ಕರಜಾನ ಸುರಿದ, ನಂದೀನಿ ನಿನ್ನ ಕೊಡತಾಗ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಮಣ್ಣ.
ಹಣಿಯ ಮ್ಯಾಲ ಹಚ್ಚಕೊಂಡಿ ಗಂಡನ ಕುಂಕುಮ, ಹಚ್ಚ ಬಿಡ್ದ ಹೆಚ್ಚ ಮಾಡಾಕತ್ತೀಯ ವರ್ಮ. ಹಣಿಯ ಮ್ಯಾಲ ಹಚ್ಚಕೊಂಡಿ ಗಂಡನ ಕುಂಕುಮ, ಹಚ್ಚ ಬಿಡ್ದ ಹೆಚ್ಚ ಮಾಡಾಕತ್ತೀಯ ವರ್ಮ. ನನ್ನ ನಂಬಿ ಸುದ್ದಿ ಕೊಯ್ಯೋದಿತ್ತೇನ ಧರ್ಮ, ನನ್ನ ನಂಬಿ ಸುದ್ದಿ ಕೊಯ್ಯೋದಿತ್ತೇನ ಧರ್ಮ, ನಿನ್ನ ಸಲುವಾಗಿ ಸದಿ ಕಳ್ಳ ಆಗ್ಯಾವ ಚರ್ಮ. ಭಂಡಾರ ಬಡದಾಗಿಲ್ಲವಾರ ಸುರಕೊಂಡಿ ಸುರುಗಿಯ ನೀರ, ಕಣ್ಣೀರ ಹಾಕಲೇನ ಮದುವೆಗಯ್ಯರ. ಹೂ ಅಂದ ತಗೊಂಡಿಯಾಕ ಮೊದಲ ಹೂವರ, ನಿನ್ನ ಕಣ್ಣ ಮುಂದ ಬರ್ಲಿ ನನಗ ಸವರ. ಚಿಂತನ ಮಾಡಕ್ ಎಂತ ಐತ ನಿಂದ ಹ್ಯಾವಾರ, ಚಿಂತನ ಮಾಡಕ್ ಎಂತ ಐತ ನಿಂದ ಹ್ಯಾವಾರ, ನನ್ನ ಪಾಲಿಗೆ ಸತ್ತು ಗಿಂದಿ ಎಲ್ಲ ದೇವರ. ಅರೆರೆ ಹುಡುಗಿ ಮಿಸ್ಕಾಲ ಬಂದೈತಿ, ಅರೆರೆ ಹುಡುಗಿ ಮ್ಯಾಸೇಜ ಆಗೈತಿ, I love you Basha ಅಂತ ಹೇಳೈತಿ.
ಲವ್ವಾತು ಲಪಡಾತು
ಲಪಡಾತು, ಮೊನ್ನೆ ಅಕ್ಕಿನ ಮದ್ವಿ ಆತು.
ಮೊನ್ನೆ ಆತ ಮದುವೆ ಆತು.
तू उल्टा बोल रही थी.
ಕೈ ಮುಗಿತಿನ ಮದುವೆಗೆ ಬಾರ ಅನ್ನತಿತ್ತು. ನಾಚಿ ಮೀಸಿ ಮಲಗುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಇದ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಆತ ಮದುವೆ ಆತು, ಕೈ ಮುಗಿತಿನ ಮದುವೆಗೆ ಬಾರ ಅನ್ನತಿತ್ತು.
ದುರ್ಗಾದೇವಿ ಗುಡಿ ಮುಂದ ಖಾಯಮ ಇರಾಕಿ,
ಹಾ.
ತಿಂಡಿ ಸೌಂಡ ಸಿಕ್ಕಂಗ ಕುಣ್ಕೋತ ಬರುವಾಕಿ. ತಂಗಿಯ ಡಿಜೆ ತಂದನ ಬಾರ ನೀ ನನ್ನ ಬೆಳ್ಳಕ್ಕೆ, ಸೌಂಡ ಬಿಟ್ಟರ ಯಾಕ ಹಂಗ ದೂರ ಓಡಾಕಿ, ಮಧ್ಯಾಹ್ನ ಓಡಿ ಬರತಿ ಹೌಸ ಮಾಮ ಅನ್ನತಿ, ನನ್ನ ಮನಸ ನಿನ್ನ ಮ್ಯಾಲ ಜಗ್ಗತೈತಿ. ಓಬಳಾಪುರ ರೆಂಟಿ ಯುಗಾದಿ ಹಬ್ಬಕ ನೀ ಬಾರ, ಸಂತ ಶ್ರೀ ಸೇವಾಲಾಲ್ ಗುಡಿ ಮುಂದ ಕುಂತ ನಾಟಕ ನೋಡಬಾರ. ಬಳಿ ಬಾರ ಬಳಿ ಬಾರ ಬಂದ ನೋಡಬಾರ, ಓಬಳಾಪುರ ಅರೆಂಟಿ ಹುಡುಗರ ದರ್ಬಾರ ನೋಡಬಾರ.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಹುಡುಗ ಮಾಡೋಣ ಅಲ್ಲಿಂದ ಟೂರ. ರಜ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಯ ಜೋರ. ರಜ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಯ ಜೋರ. ಕರಿತೀನಿ ನೀರೊಕ್ಕ, ಜೀವನ ಮಾಡೋಣ ಅಲ್ಲಿಂದ ಟೂರ. ರೊಕ್ಕ ಬಂಗಾರ, ಜೀವನ ಮಾಡೋಣ ಅಲ್ಲಿಂದ ಟೂರ. ರಜ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋಣ ಅಲ್ಲಿಂದ ಟೂರ. ಯವ್ವ, ಮತ್ತ ನನ್ನ ಮುರಿತಿ ಅಪ್ಪ ಸೊಂಟನು ಮುರಿತು. ಲೇ ಯಾವಲ್ಲ ನೀನು ಬೇವರ್ಸಿ, ಯಾವಳೆ ಬೇವರ್ಸಿ, ಕಣ್ಗಿನ ಕಾಣಿಸ್ತೇವಿಲ್ಲ. ಬರೇ ಬರ್ತಿದ್ದಿ ಡಿಕ್ಕಿ ಹೊಡಿತಿದ್ದಿ, ಬರ್ತಿದ್ದಿ ಡಿಕ್ಕಿ ಹೊಡಿತಿ. ಹೊಯ್ಕೊಲ್ಲ ನಿನ್ನ ಹೆಸರು.
ಏ ಸೈಕಲ್ ಏರಿ ಬಂದ ಸುಂದ್ರಿ, ಇರ್ಲಿ ಅಡ್ಜಸ್ಟ್ ಮಾಡ್ಕೋತ ಇಲ್ಲಿ ಇಟ್ಕೊ. ಏ ಸೈಕಲ್ ಏರಿ ಬಂದ ಸುಂದ್ರಿ, ಜನ ಹಾದ್ಯಾಡೋ ರೋಡ್ನ್ಯಾಗ ಏನ್ ಎಲ್ಲಿ ಹೊಂಟಿ? ನಿಂದ ಸೈಕಲ್ ಸವಾರಿ ಎಲ್ಲಿ ಹೊಂಟೈತಿ?
ಅಯ್ಯೋ ಸರ್, ನೀವಾ? ನಮಸ್ಕಾರ.
ನಮಸ್ಕಾರ ರತೆ, ನಮಸ್ಕಾರ. ಇಂದು ನಿನ್ನ ಸೈಕಲ್ ಸವಾರಿ ಎಲ್ಲಿ ಹೊಂಟೈತಿ?
ಎಲ್ಲಿಗೊಂಡ ಸರ? ನಾನು ಸೈಕಲ್ ಕಲಿಯಾಕತ್ತೀನ್ರಿಪ್ಪ, ನನಗೆ ಹೊಡ್ಯಾಕ ಬರುದಿಲ್ಲ.
ಏ ರತಿ, ಹಿಂಗೆಲ್ಲ ಜನರು ಹದ್ಯಾಡೋ ರೋಡ್ನ್ಯಾಗ ಸೈಕಲ್ ಕಲಿತಾರನ?
ಹಾ. ಹಾ, ಮತ್ತ?
ಎಲ್ಯಾರ ಬನ್ನಿ ಸಂಧ್ಯಾಗ ಹೋಗ್ಬೇಕ, ಮಗಾಣಿ ವಾರ್ಯಾಗ ಹೋಗ್ಬೇಕ ಅಂದ್ರ ಗಾವ್ ಆಕೈತಿ.
ಅಲ್ಲಪ್ಪ, ಬನ್ನಿ ಸಂಧಿ ಮೈದಾನ ಅಂದ್ರ ನಂಗ್ ಬಲು ಎದುರುಕಿಪ್ಪ.
ಬರ್ತೈತಿ ಬರ್ತೈತಿ. ನಿನ್ನಂತ ಹರೇಕ್ ಹುಡುಗಿಯಾರಿಗೆ ಹೆದರಿಕಿ ಬೆದರಿಕಿ ಮೊದಲು ಮೊದಲಿಗೆ ಯಾವ ಹೆಣ್ಣು ಮಕ್ಕಳಿಗೂ ಬರ್ತೈತಿ.
ಅಂದಂಗ
ಬರ್ಬರ್ತಾ ಬರ್ಬರ್ತಾ ರೂಢಿ ಆದಂಗ ಧೈರ್ಯ ಆಕೈತಿ.
ಅಲ್ರಿ ಸರ, ನಿಮ್ಗೂ ಸೈಕಲ್ ಹೊಡ್ಯಾಕ್ ಬರ್ತೈತೇನ್ರಿ?
ಎಂತೆಂತೋ ಗಾಡಿ ಹೊಡೆದೀವಿ, ಇನ್ನು ಸೈಕಲ್ ಎಟ್ಟೋತ್ ನಮಗ.
ಅಂದಂಗ ನನಗೂ ಹೊಡ್ಯಾಕ್ ಕಲಿಸ್ತೀರಾ ಸರ?
ನೀವು ಕೇಳಿದ ಮ್ಯಾಗ ನಾವು ಬಿಡ್ತೀವಿ ಅಂತ ತಿಳಿದೇನ? ಹೊಡೆದ ಕಳಿಸ್ತೀವಿ, ಕಲಿಸ್ತೀವಿ ಕಲಿಸ್ತೀವಿ ಸೈಕಲ್.
ಏನದು ಹೊಡೆಯೋದು?
ಸೈಕಲ್ ಅಂದೆ, ಸೈಕಲ್.
ಸೈಕಲ್ ಅಂದ್ರೆ ನಾ ಬೇರೆ ತಿಳ್ಕೊಂಡೆ.
ಬ್ಯಾರೆ ತಿಳ್ಕೊಬೇಡ.
ತಿಳ್ಕೊಳೈತಿತ.
ಹಾ, ಅಂದಂಗ ನಾ ಯಾರು ಗೊತ್ತೈತಿಲ್ಲ?
ನೀ ಯಾರ ನನಗ್ ಗೊತ್ತಿಲ್ಲ ಏನ್ರಿ ಸರ್? ನೀವು PDO ಸಾಹೇಬ್ರ ಅದಿರಿ ನೋಡ್ರಿ. ನೀವು ಸೈಕಲ್ ಕಲ್ಸಿದ್ರಿ ಅಂದ್ರ ನಿಮ್ಮ ಹೆಸರು ಉಸಿರು ಹೋಗುವರೆಗೂ ಮರೆಯೋದಿಲ್ಲ.
ಆಯ್ತು ರತಿ, ಬಾಳ ದೈನಾಸ್ ಬಿಡಾಕತಿ.
ಹಾ.
ನನಗೆ ಎಷ್ಟು ಸಾಧ್ಯ ಆಕೈತ್ಲ ಅಷ್ಟ ಕಲಸ್ತೀನಿ ನಿನಗ.
ಹಾ, ಆಯ್ತ್ ಬಿಡ್ರಿ ಸರ್, ಮತ್ತೆ ತಡ? 4 ಗಂಟೆ ಆಗೈತಿ, ಹೊಡಿ ಒಂದು ಗಿಚ್ಚಿ ಗಿಲಿ. ಎಲ್ಲಿ ಯಾಬೋಸಿಲ್ಲ ಮರಿ, ಎಲ್ಲಾರು ಮಕ್ಕೊಂಡವ್ರು ನೋಡಲ್ಲಿ. ಯಾಬೋಸಲ್ಲ.
ನಿನಗತ್ತಿಗೆ ಎಲ್ಲಾರು ಹೇಳ್ತಾರ.
ಯಬ್ಬಸ ಬ್ಯಾರೆ ಎಣ್ಣ ಯಬ್ಬಸ.
ಎಂತ ಮಗಳ ಗಂಟ ಬಿದ್ದೋ ನನ್ನ ಬಾಳೆಗ, ಎಂತ ಮಗಳ ಗಂಟ ಬಿದ್ದೋ ನನ್ನ ಬಾಳೆಗ, ಹೂವ ಮಾರೋ ಹಾಕಂಗಿಲ್ಲೋ ಯಪ್ಪ ಏಳೇಕ, ಹೂವ ಮಾರೋ ಹಾಕಂಗಿಲ್ಲೋ ಯಪ್ಪ ಏಳೇಕ. ಹೋಯ್ತು ಹೋಯ್ತು ಯಪ್ಪ, ನನ್ನ ಮರ್ಯಾದೆ ಹೋಯ್ತು.
ಕಾಯಿಗೂ
ಏಳ್ರಾಗ ಹುಟ್ಟಿದೆ ನಿಮ್ಮವನ ಹೇಳ್ತಿ ಇನ್ನೊಂದ್ ಶಬ್ದ ಎತ್ಕೋ.
ಮನ್ಷ್ಯಾಗ ಗೊತ್ತಾಳಕ್ಕೆ
ತಡ್ರಿ ಮಾವಾರ, ಸಿಟ್ಟಿಗೆದ್ದ ಸೊಂಟ ಗಂಟಕ್ ಪೆಟ್ ಹಚ್ಚಿರಿ ಮತ್ತ.
ಅಯ್ಯೋ, ನಾ ಇದೇ ಬಿದ್ದಾಕ
ಲೇ ಲೇ ಲೇ, ನಾ ಸೆಟ್ರಲ್ಲೋ ತಮ್ಮ, ಪುರುಸೆಟ್ರ. ನನ್ನ ಮಗಳ ಮ್ಯಾಲ ನೀನ್ ಯಾಕೆ ಬಿದ್ದೀಯಪ್ಪ?
ಆಂಕಿ ಥೋಡ ಸತೀಶ್.
I B ಯಪ್ಪ, ಸರ್ ಏನೂ ತಪ್ಪಿಲ್ಲ.
ಮತ್ತೆ ಅವ್ವ ಬುಡಕ್ ಬಿದ್ದ ಮುತ್ ಮ್ಯಾಲ ಮುತ್ ಕೊಡಕ್ ನಿಂತೇನೆ ಅವ್ವ ನನ್ನ ಮಗಳ ರತ್ತಿ.
ಏ ನಿಮ್ಮ ಮೌನ ಏ ಯಾವಾಗ ನೋಡಿದ್ರು ಸಂಶಯನ ಮಾಡ್ತಿಲ್ಲ. ಯಪ್ಪ ಸರ್ ಐತಿಲ್ಲ ನಂಗ ನಂಗ ನಂಗ
ನಿನಗ
ಸೈಕಲ್ ಹೊಡ್ಯಾಕ ಕಲ್ಸಾಕತ್ತಿದ್.
ಸೈಕಲ ಲೇ ಮಗನ, ಮಾವ ಅಂದ ಇನ್ನೊಮ್ಮೆ ಅಂದ್ರ ನಿನಗ ಬೀಳ್ತ ನೋಡಿ ಗಜ್ಜ ಮ್ಯಾಲ ಗಜ್ಜ.
ತಗೋತೀನಿ.
ಯಪ್ಪ ಹಂಗೆಲ್ಲ ಮಾಡ್ಬೇಡ. ಅವ್ರ ಯಾರು ಅಂತ ತಿಳಿದಿ?
ಹಾ?
ಮೋದಿ ಕಾಕನ ಮೊಮ್ಮಗದನು.
ಹೌದಾ?
ಅಲ್ಲ, ಈ ಊರ್ಯಾಗ PDO ಸಾಹೇಬ್ರದಾರ, ಹಂಗೆಲ್ಲ ಮಾತಾಡ್ಬಾರ್ದು.
ತಪ್ಪಾತ್ರಿ ಅಪ್ಪರ, ಏನು ತಿಳಿಲಾರ್ದ ಮಾತಾಡೀನಿ, ನನ್ನನ್ನು ಕ್ಷಮಿಸಿರಿ. ನಾನು ಈ ಊರ ಶ್ರೀಮಂತರ ನರರಾಜನ ಕೈಯಾಗಿನ ಗುಮಾಸ್ತರ ಅದೀನಿ, ಗುಮಾಸ್ತರ.
ಬಪ್ಪರೆ ಮಗನ ಮಾಡಿದಿ ಮಜಾ. ಹೋಗ್ಲಿ ಬಿಡ್ರಿ ಯಜಮಾನ್ರ, ಏನೋ ತಿಳಿಲಾರ್ದ ತಪ್ಪು ಮಾಡೀರಿ. ನೀವ್ ಯಾಕಷ್ಟ ತ್ರಾಸ ಮಾಡಾಕ್ತೀರಿ?
ಯಪ್ಪ ಸಾಬ್ರ, ನಿಮ್ದ ದೊಡ್ಡ್ರಿ ಮನಸ್ಸ.
ಮಾಮ ಎಲ್ಲಿದ್ರು?
ನಾನು ಏನು ತಿಳಿಲಾರ್ದ ಮಾತಾಡೇನಿ, ನಮ್ಮನ್ನು ಕ್ಷಮಿಸಿ.
ತಲ್ಲಾರಕ್ ಹೋಗ್ಬೋದಿರ್ತಾನ ಮಮ್ಮ.
ನಾವೇನು ಬರುತ್ತೇವೆ.
PDO ಸಾಹೇಬ್ರ
ಎದ್ದೈತಿ ಈಗ ಸ್ವಲ್ಪ ಥಂಡಿ.
ಹೊಂಟ ನೋಡಿ ಎಬಸ್ಕೊಂತೀವಿ ಅವನು. ಲೇ ವಯಸ್ಸಾಗೈತ್ ಲೇ ನಿಮ್ಮ ಅವ್ನ ಮುದುಕ. ನೀನು ಕುಣಿಯಾಗಿದ್ದು ಕುಣ್ಕೋತ ಬರ್ಲಿ, ಹಾದ್ಯಾಗಿದ್ದು ಹಾಡ್ಕೋತ ಬರ್ಲಿ. ಏ ನಿಮ್ಮ ಅವನ ವಯಸ್ಸಾಗೈತಿ, ಹೆಂಗೆ ಯಾಕತ್ ಹೆಂಗ್ ಹೆಂಗ ಸಮಾಧಾನ ರುಕೋ ಜರ ಸಾಲ್ಟ್.
ಹಂಗೆ ಆಯ್ತಲ್ಲ, ಹಿಂಗೆಲ್ಲ ಬೈಬಾರ್ದ.
ಯಾಕ?
ಏನ್ ತಗೊಳ ಅಪ್ಪನ ಮರ್ಯಾದೆ ಕಳಿತಿಯಲ್ಲ ಮಂದ್ಯಾಗ.
ಯಾರ್ದ ನಿಂದ?
ಆ ಏನು
ನಿಂದ ಏನು ಉಳ್ದೈತಿ ಮರ್ಯಾದೆ? ಹೋಗ ಎಲ್ಲಾರ ಕೋತಂಬರಿ ಗಿಡ ಕೂರ್ಲಾಕೊಂಡ್ ಸತ್ತು ಬಿಡು.
ಕೊತ್ತಂಬರಿ ಗಿಡ ಇಷ್ಟು ದೊಡ್ಡದಾಗ್ಯಾವ ಈಗ?
ಹೌದು, ದೊಡ್ಡದು ಭಾಳ ಐತದ ಕೊತ್ತಂಬರಿ ಗಿಡ.
ಆದ್ರ ಬೀಜ ಬಹಳ ಸಣ್ಣ ಇರ್ತಾವ ನೋಡಿ ಮಗಳ.
ಏನೋ ನೀನ ನಡ್ಸಿರ್ಬೇಕಪ್ಪ ಯಪ್ಪ ಬೀಜನ.
ಮತ್ತ ಹುಟ್ಟುವಾಗ ಹಂಗ ಹುಟ್ಟಾವ, ಬೆಳೆದ್ ಬೆಳೆದ್ ದೊಡ್ಡದಾಕಾವ.
ಹೌದಪ್ಪ, ನಾ ಹೆಂಗ್ ಹುಟ್ಟಿನಿ
ನೀ ನಾವನ್ನ ಸುಡ್ಗಾಡ್ದಾಗ ಹುಟ್ಟಿನಿ.
ಅಂದ್ರ ನಾ ಸುಡ್ಗಾಡ್ದಾಗ ಹುಟ್ಟಿನಿ. ಅಮಾಸಿ ಕತ್ತಲ್ದಾಗ ಉದುರಿ ಬಿದ್ದೀವಿ ನೀ.
ನಾನು ಜಿಟಿ ಜಿಟಿ ಮಳೆ ಹತ್ತಿತ್ತ, ಈ ಹತ್ತಿತ್ತ ದೊಡ್ಡನ ಗಿಡ ಇತ್ತ, ಬಡ್ಡಾಗ ನಿಮ್ಮವ್ವ ನಾ ಬಾಜುಕ್ ನೀ ಇತ್ತಿತ್ತೆ.
ಹಾ, ಜಿಟ್ಟಿ ಜಿಟ್ಟಿ ಮಳೆಯ ಒಟ್ಟ ಮುಂದೆ ಮಾತಾಡ್ಬೇಡ, ನಮ್ಮ ಮೂನ್ ಮಾನ ಮರ್ದೆಲ್ಲ ಕಳಿತೀನಿ.
ಆಟ.
ಮಾಮ
ಹಾ
PDO ಸಾಹೇಬ್ರ
ಆ ಎಬ್ಬಸ ಗೀಚ,
ಬರ್ಲಾ? ಏನೋ ಇವ ಎಬ್ಸಾಕತ್ತಾನ ಇಲ್ಲಿ ಮಾಮ.
ನಾ ಎಬ್ಬಸಾಕ್ತೀನಿ.
ಯಪ್ಪ ಯಪ್ಪ, ನೀನು ಮನಿಗೆ ಹೋಗು. ಆ ಮಗ್ಳ ಮನಿ ಮಲ್ಲಿ ಕಾಯಕತ್ತಾಳ ನಿನಗೋಸ್ಕರ.
ಹೌದಾ?
ಹಾ, ನಾ ಒಂದ್ ಸ್ವಲ್ಪ ಸರ್ ಕಡೆ ಕೆಲಸ ಐತಿ, ಮುಗಿಸ್ಕೊಂಡ್ ಬರ್ತೀನಿ.
ಅಂಜ ಯಾವ ಮಗಳ ಮುಗಿಸ್ಕೊಂಡು ಜಲ್ದಿ ಬಂದ್ಬೇಡ.
ನಾನು ಅಲ್ಲೇ ಬಂದ್ಬಿಡ್ತೇನೆ.
ಇದೇನಿದು ಹಿಂಗ ಹಿಂಗ ಮಾಡಿ ಮಾಡಿ ಎಟ ತಗದಾನ ನೀವು?
ಅಪ್ಪ ಮರ್ಯಾದೆ ಕಳದ್ ಬಿಟ್ಟಿಲ್ಲಿ.
ಹೊಡಿ ಒಂದ್ ಐತಿ. ಮಾಮ,
ಹ್ಮ್.
ಸಮಾಧಾನ ಆತ? ಟಾಟಾ.
ಇರ ಇನ್ನೊಂದಿಟ್ಟ.
ಅಯ್ಯೋ, ಇದು ಯಾರು ಸಾಕಾಗಿಲ್ಲ.
बोला तो करंट वाला तो करो नाका काम.
ನಿಮ್ಮ ಟೈಮ್ 4:30 ಆಗತ್ತಲ್ಲ.
ನನ್ನ ಬಿಟ್ಟ ನೀ ಇರ್ತ ನಂದರ ಎಂದೂ ಆಗುವುದಿಲ್ಲ. ಹಳಿಯ ನೆನಪ ನೀ ಮರಿತ ನಂದರ ನಿನಗ ನೀಗುದಿಲ್ಲ. ಮೋಸಗಾತಿ ಮೋಸದಾಟ ನನಗ ತಿಳಿಯಲಿಲ್ಲ. ನಿನ್ನ ಮುಖವಾಡ ಬಯಲ ಮಾಡಿದ ಕೈಯಾನ ಮೊಬೈಲ, ಗೆಳತಿ ಕೈಯಾನ ಮೊಬೈಲ. ಒಂದ ಫೋನಿಗೆ ಸಿಮ್ಮಾಕಿ ಹುಡುಗರ್ನೆಲ್ಲ ನೀ ಗುಮ್ಮಾಕಿ, ರಾತ್ರಿ ಬಾರಕ ಮನೆಯಿಂದ ಬಂದ ಫೋನ್ ಹಚ್ಚಾಕಿ. ನಿನ್ನಂತಾಕಿ ಊರಿಗೊಬ್ಬಾಕಿ ನಿಂತರ ನೀ ಹುಡುಗರ ಕಪ್ಪ ಹಾಕಾಕಿ.